ಅಡುಗೆ ಅನ್ನೋದು ಕಲೆ, ಆಸಕ್ತಿ, ಹವ್ಯಾಸ ಹೇಗೆಯೋ ಅದೇ ತರಹ ಮನೆಯಲ್ಲಿ ಇರುವಂತಹ ಸೊಪ್ಪು ತರಕಾರಿಗಳು ಹಾಳಾಗದ ರೀತಿಯಲ್ಲಿ ಮುತುವರ್ಜಿ ವಹಿಸಿಕೊಂಡು ಅಡುಗೆ ಮಾಡುವುದು ಕೂಡ ಒಂದು ಜಾಣತನ. ಅಂತಹದ್ದೇ ಒಂದು ರುಚಿಯಾದ ಅಡುಗೆ, ಆರೋಗ್ಯಕರವಾದ ಅಡುಗೆನ ಇವತ್ತು ನಾವು ಮಾಡಿ ನೋಡೋಣ. ತಂದಿಟ್ಟ ನುಗ್ಗೆ ಸೊಪ್ಪು ಸ್ವಲ್ಪ ಜಾಸ್ತಿ ಇತ್ತು, ಅದನ್ನು ಬಳಸಿಕೊಂಡು ರುಚಿಯಾದ ಉಪ್ಪಿಟ್ಟು ಮಾಡೋಣ. ಕಾಲು ಟೀ ಚಮಚ ತೆಂಗಿನೆಣ್ಣೆಗೆ 1 ಕಪ್ ಆಗುವಷ್ಟು ಚಿಕ್ಕ ರವೆ, ಬಾಂಬೆ ರವೆ ಹಾಕ್ಕೊಂಡು ಒಂದು 4 ನಿಮಿಷ ಸಣ್ಣ ಉರಿಯಲ್ಲಿ ಇದನ್ನ ಹುರ್ಕೊಂಡು ನಂತರ ಇದನ್ನು ಹಾಗೆ ಪಕ್ಕಕ್ಕೆ ಇಡ್ತಾ ಇದ್ದೇನೆ. ನಂತರ ಅದೇ ಬಾಣಲೆಗೆ 1 ದೊಡ್ಡ ಚಮಚ ಎಣ್ಣೆ, 1 ಟೀ ಚಮಚ ಸಾಸಿವೆ, 1 ಟೀ ಚಮಚ ಉದ್ದಿನ ಬೇಳೆ ಹಾಕ್ಕೊಂಡು ಇಲ್ಲಿ ಸಾಸಿವೆ ಸಿಡಿದ ನಂತರ 1 ದೊಡ್ಡ ಚಮಚ ನೆಲಕಡಲೆ, ಹಾಗೆಯೇ ಸ್ವಲ್ಪ ಕರಿಬೇವಿನ ಎಲೆ ಹಾಕ್ಕೊಂಡು ಅದನ್ನ ಹುರ್ಕೊಳ್ಬೇಕು. ಕರಿಬೇವಿನ ಎಲೆ ಗರಿಗರಿ ಆದ ನಂತರ 2 ಹಸಿಮೆಣಸಿನಕಾಯಿ, 1 ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು, ಮೆಣಸು ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೇನೆ, ಈರುಳ್ಳಿ ತೆಳ್ಳಕ್ಕೆ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೇನೆ. ನಂತರ ಇದಕ್ಕೆ 3/4 ಟೀ ಚಮಚ ಉಪ್ಪು ಸೇರಿಸ್ಕೊಂಡು ಅರ್ಧ ನಿಮಿಷ ಹುರ್ಕೊಂಡು ಅದಾದಮೇಲೆ 1.5 ಕಪ್ ನುಗ್ಗೆ ಸೊಪ್ಪು, ಅರ್ಧ ಕಪ್ ಬಟಾಣಿ ಬೇಯಿಸಿರೋದು, 1 ಟೀ ಚಮಚ ಬೆಲ್ಲ ಹಾಕಿ ಇದನ್ನು ಸಣ್ಣ ಉರಿಯಲ್ಲಿ 3 ನಿಮಿಷ ಹುರ್ಕೊಳ್ಬೇಕು. ಬಟಾಣಿ ಇಲ್ಲಿ ಬೇಯಿಸಿರೋದು ರಾತ್ರಿ ಪೂರ್ತಿ ನೆನೆ ಹಾಕಿ ಕುಕ್ಕರಲ್ಲಿ ಒಂದು ಸೀಟಿಯಲ್ಲಿ ಬೇಯಿಸ್ಕೊಂಡಿರೋದು. ಈಗ ಸಣ್ಣ ಉರಿಯಲ್ಲಿ ಇದನ್ನು 1 ನಿಮಿಷ ಹಾಗೆ ಬೇಯಿಸ್ಕೊಂಡಿದ್ದೇನೆ. ಮತ್ತೆ ಒಂದು ಸಲ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಹಸಿ ಬಟಾಣಿ ಆದರೆ ನೀವು ಡೈರೆಕ್ಟ್ ಹಾಕ್ಕೊಳ್ಬೋದು. ಈಗ 3 ಕಪ್ ನೀರು ಹಾಕ್ಕೊಳ್ತೇನೆ. 1 ಕಪ್ ರವೆಗೆ 3 ಕಪ್ ನೀರು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಸಣ್ಣ ರವೆಗೆ ನಾವು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ, ಸಾಫ್ಟಾಗಿ ಬರ್ತದೆ. ಮಧ್ಯಮ ಉರಿಯಲ್ಲಿ 2 ನಿಮಿಷ ಇದನ್ನೀಗ ಕುದಿಸ್ಕೊಂಡಿದ್ದೇನೆ. ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ದೊಡ್ಡ ರವೆಗೆ 1 ಕಪ್ಪಿಗೆ 2 ಕಪ್ ನೀರು ಹಾಕಿದರೆ ಸಾಕಾಗ್ತದೆ. ಕುದಿತಾ ಇರುವ ನೀರಿಗೆ ಈಗ ಉರಿಯನ್ನು ಪೂರ್ತಿ ಸಣ್ಣದು ಮಾಡಿಕೊಂಡು ಹುರಿದುಕೊಂಡ ರವೆಯನ್ನು ಹಾಕಿ ಇದು ಗಂಟಾಗದ ರೀತಿಯಲ್ಲಿ ಸತತವಾಗಿ ಕೈ ಬಿಡದೆ ಮಗ್ಚ್ತಾ ಇರಬೇಕು, ಸಣ್ಣ ಉರಿಯಲ್ಲಿ ಇಟ್ಕೊಂಡು. ನೋಡಿ, ಈಗ ಇಲ್ಲಿ ಗಂಟಾಗದ ರೀತಿಯಲ್ಲಿ ಮಗ್ಚಿ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿದ್ದೇನೆ. ಈಗ ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ಅರ್ಧ ನಿಮಿಷ ಸಣ್ಣ ಉರಿಯಲ್ಲಿ ಹಾಗೆ ಬಿಸಿ ಆಗಲಿಕ್ಕೆ ಬಿಟ್ಟಿದ್ದೆ. ನಂತರ ಇದಕ್ಕೆ ಅರ್ಧ ಕಪ್ ತೆಂಗಿನ ತುರಿ, 1 ಚಮಚದಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ತುಪ್ಪ ಹಾಕಲೇಬೇಕು ಅಂತ ಇಲ್ಲ, ಹಾಕಿದರೆ ಫ್ಲೇವರ್ ಚೆನ್ನಾಗಿರ್ತದೆ ಕೊನೆಗೆ ತುಪ್ಪ ಸೇರಿಸ್ಕೊಂಡ್ರೆ. ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇದು ತುಂಬಾ ರುಚಿಯಾಗಿ ಇರ್ತದೆ. ಇನ್ನು ಇದಕ್ಕೆ ನೀವು ಟೊಮೆಟೊ ಎಲ್ಲ ಸೇರಿಸ್ಕೊಳ್ಬೋದು. ಈಗ ತೆಂಗಿನ ತುರಿ ಹಾಕಿ ಮಿಶ್ರ ಮಾಡಿ ಆದಮೇಲೆ ಅರ್ಧ ನಿಮಿಷ ಹಾಗೆ ಬಿಸಿ ಆಗಲಿಕ್ಕೆ ಬಿಟ್ಟು ಕೊನೆಗೆ ಸ್ಟವ್ ಆಫ್ ಮಾಡಿಕೊಂಡ್ರೆ ರುಚಿಯಾದ ನುಗ್ಗೆ ಸೊಪ್ಪಿನ ಉಪ್ಪಿಟ್ಟು ಇಲ್ಲಿ ತಯಾರಾಗುತ್ತೆ. ಇದನ್ನು ನೀವು ಲಂಚ್ ಬಾಕ್ಸಿಗೂ ಹಾಕಿ ಕೊಡ್ಬೋದು, ಬ್ರೇಕ್ಫಾಸ್ಟಿಗೂ ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿ ಇರ್ತದೆ, ದಿಢೀರಾಗಿ ಮಾಡ್ಕೊಳ್ಬೋದು. ತಂದಿಟ್ಟ ನುಗ್ಗೆ ಸೊಪ್ಪು ಏನಾದರೂ ಜಾಸ್ತಿ ಇದ್ದರೆ ಈ ತರಹ ನೀವು ಅಡುಗೆಯಲ್ಲಿ ಬಳಸಿಕೊಳ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ. ಬೇಕು ಅಂದರೆ 1 ದೊಡ್ಡ ಚಮಚದಷ್ಟು ನಿಂಬೆ ರಸನ್ನು ಕೊನೆಗೆ ಸೇರಿಸ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರ್ತದೆ. ನಾನು ಹೀಗೇನೆ ತಿನ್ನಲಿಕ್ಕೆ ನನಗೆ ಇಷ್ಟ ಆದ ಕಾರಣ ನಾನು ನಿಂಬೆ ರಸ ಹಾಕದೇ ಮಾಡ್ಕೊಂಡಿದ್ದೇನೆ. ಈ ರೆಸಿಪಿ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಮತ್ತೆ ಇನ್ನೊಂದು ಒಳ್ಳೆಯ ರೆಸಿಪಿ ಜೊತೆ ಸಿಗೋಣ. ಧನ್ಯವಾದಗಳು.